ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಆಲೂ-ಮಾಲೂ-ಕಾಲೂ. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಮಾಲು ಮೊದಲನೆಯ ಸಲ ತೋಟದಲ್ಲಿ ತರಕಾರಿಗಳನ್ನು ಕೀಳುತ್ತಿದ್ದಾನೆ. ಅವನು ಕೆಂಪನೆಯ ಟೊಮೆಟೊ, ಉದ್ದನೆಯ ನೀಲಿ ಬದನೆ ಮತ್ತು ಹಸನಾದ ಹಸರು ಬೆಂಡೆಕಾಯಿಗಳನ್ನು ಆರಿಸುತ್ತಿದ್ದನು. ಒಳ್ಳೆ ಕೆಲಸ ಮಾಡಿರುವೆ ಮಾಲು, ಹಾಗೆ ಒಂದಿಷ್ಟು ಆಲೂಗೆಡ್ಡೆಗಳನ್ನು ತಾ ಎಂದು ಹೇಳಿದರು ಅಜ್ಜಿ. ಮಾಲು ಎಲ್ಲ ಗಿಡ ಮರ ಬಳ್ಳಿಗಳನ್ನು ನೋಡಿದನು. ಒಂದು ಆಲೂಗಡ್ಡೆಯೂ ಕಾಣಲಿಲ್ಲ. ಮಾಲು ಖಾಲಿ ಬುಟ್ಟಿಯನ್ನು ಕೆಳಗಿಡುತ್ತಾ, ಅಜ್ಜಿ, ಆಲೂಗೆಡ್ಡೆಗಳು ಇನ್ನೂ ಬಿಟ್ಟಿಲ್ಲ ಎಂದನು. ಹೇ ಮಾಲು, ಅಲ್ಲಿ ಎಷ್ಟೊಂದು ಆಲೂಗೆಡ್ಡೆಗಳು ಇವೆ, ಸರಿಯಾಗಿ ನೋಡು ಎಂದು ಅಜ್ಜಿ. ಮಾಲು ಇನ್ನೊಂದು ಬಾರಿ ತೋಟಕ್ಕೆ ಹೋದನು. ಕಾಲು ಕೂಡ ಅವನ ಹಿಂದೆ ಹೊರಟನು. ಮಾಲು ಆಲೂಗೆಡ್ಡೆ ಹುಡುಕುವಾಗ ಉಫ್ ಉಫ್ ಎಂಬ ಸದ್ದು ಕೇಳಿಸಿತು. ಕಾಲು, ನಿಲ್ಲಿಸು ಕಾಲು, ತೋಟವನ್ನು ಹಾಳು ಮಾಡಬೇಡ ಎಂದು ಮಾಲು ಅವನ ಹಿಂದೆ ಓಡುತ್ತಾ ಕೂಗಿಕೊಂಡನು. ಕಾಲು ಮಣ್ಣನ್ನು ಕೆದಕುತ್ತಿರುವುದನ್ನು ಮಾಲು ನೋಡುತ್ತಿದ್ದಂತೆಯೇ ಆ ಮಣ್ಣಿನಿಂದ ಏನು ಹೊರಬಂತು ಗೊತ್ತಾ? ದೊಡ್ಡ ದಪ್ಪನೆಯ ಆಲೂಗಡ್ಡೆಗಳು. ಒಳ್ಳೆಯ ಕೆಲಸ ಮಾಡಿದೆ ಕಾಲು, ನೀನೇ ಆಲೂಗೆಡ್ಡೆಗಳನ್ನು ಕಂಡು ಹಿಡಿದು ಬಿಟ್ಟೆ ಎಂದು ಮಾಲು ಪೆಚ್ಚುನಗೆ ನಗುತ್ತಾ ಆಲೂಗೆಡ್ಡೆಗಳನ್ನು ಬುಟ್ಟಿಗೆ ತುಂಬಿಕೊಂಡನು.